ಗದಗದ ಲಕ್ಕುಂಡಿಯಲ್ಲಿ ನಿಧಿ ಪತ್ತೆ ವಿಚಾರ ಏನಿದೆ, ಕುಟುಂಬ ಅತಂತ್ರವಾಗಿದೆ. ಇನ್ನು ಚಿನ್ನವೂ ಬೇಡ ಜಾಗವೂ ಬೇಡ ಅಂತಿರುವ ಕುಟುಂಬ ಏನಿದೆ, ಇದು ನಿಧಿ ಪತ್ತೆಯಾದ ಕುಟುಂಬದ ಮನ ಕಲಕುವ ಕತೆ. ಅರ್ಧ ಕೆಜಿ ಚಿನ್ನ ಸಿಕ್ಕಿದ್ರು ಕುಟುಂಬಕ್ಕೆ ನೆಮ್ಮದಿ ಇಲ್ಲ. ಗದಗದ ಲಕ್ಕುಂಡಿಯಲ್ಲಿ ಸಿಕ್ಕಂತಹ ನಿಧಿ ವಿಚಾರ ಏನಿದೆ, ಕುಟುಂಬಕ್ಕೆ ಅತಂತ್ರವಾಗಿದೆ. ಚಿನ್ನವೂ ಬೇಡ ಜಾಗವೂ ಬೇಡ ಅಂತಿರುವಂತಹ ಕುಟುಂಬ ಇದು ನಿಧಿ ಪತ್ತೆಯಾದ ಕುಟುಂಬದ ಮನ ಕಲಕುವ ಕಥೆಯಾಗಿದೆ. ಅರ್ಧ ಕೆಜಿ ಚಿನ್ನ ಸಿಕ್ಕಿದ್ರು ಕುಟುಂಬಕ್ಕೆ ಇಲ್ಲ ನೆಮ್ಮದಿ. ತಾಯಿ ಕಸ್ತೂರಿ ರೀತಿ ಹಾಗೂ ಪ್ರಜ್ವಲ್ಗೆ ಆಸರೆ ಇಲ್ಲದೆ ಅತಂತ್ರವಾಗಿರುವಂತದ್ದು. ಇನ್ನು ಮೊಮ್ಮಗನ ಕಷ್ಟಕ್ಕೆ ನೆರವಾದ ತಾಯಿ ಸಹೋದರರು ತಮ್ಮ ಮನೆಯಲ್ಲಿ ಆಸರೆ ಕೊಟ್ಟು ಸಂಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಚಿನ್ನವೂ ಇಲ್ಲ, ಅತ್ತೆ ಮನೆಯೂ ಇಲ್ಲದಂತಾಗಿದೆ. ಇದು ಕಣ್ಣೀರ ಕಥೆಯಾಗಿದೆ. ಗದಗದ lakkundi ಗ್ರಾಮದಲ್ಲಿ ಸಿಕ್ಕಂತಹ ನಿಧಿ ಪ್ರಕರಣ ಏನಿದೆ, ಇದೀಗ ಯೂಟರ್ನ್ ಹೊಡೆದಂತಹ ಅಧಿಕಾರಿಗಳು ಕೂಡ ಯೂಟರ್ನ್ ಅನ್ನು ಹೊಡೆದಿರುವಂತದ್ದು. ಜಾಗವನ್ನ ವಶಪಡಿಸಿಕೊಳ್ಳುವ ಅನಿವಾರ್ಯ ಆದ್ರೆ ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ. ಅನಿವಾರ್ಯ ಬಂದೇ ಪರ್ಯಾಯ ವ್ಯವಸ್ಥೆ ಆಗೇ ಆಗುತ್ತೆ. ತಮ್ಮ ಮನೆಯಲ್ಲಿ ಆಸರೆ ಕೊಟ್ಟು ಸಂಕಷ್ಟಕ್ಕೆ ಸ್ಪಂದಿಸಿರುವಂತದ್ದು. ಇನ್ನು ಚಿನ್ನವೂ ಇಲ್ಲ, ಅತ್ತೆ ಮನೆಯೂ ಇಲ್ಲ, ನೆಮ್ಮದಿ ಇಲ್ಲದಂತಾಗಿದೆ. ಅರ್ಧ ಕೆಜಿ ಚಿನ್ನ ಸಿಕ್ಕಿದ್ರು ಕೂಡ ನೆಮ್ಮದಿ ಇಲ್ಲದಂತಾಗಿರುವಂತಹ ಕಸ್ತೂರಿ ಕುಟುಂಬ. ಗದಗದ ಲಕ್ಕುಂಡಿಯಲ್ಲಿ ಸಿಕ್ಕಂತಹ ನಿಧಿ ಪತ್ತೆ ವಿಚಾರ ಏನಿದೆ, ಕುಟುಂಬದವರು ಇದೀಗ ಅತಂತ್ರವಾಗಿರುವಂಥದ್ದು. ಚಿನ್ನ ಅರ್ಧ ಕೆಜಿ ಸಿಕ್ಕಿದ್ರು ಕೂಡ ಯಾವುದು ಬೇಡ ಅಂತಿರುವಂತಹ ಕುಟುಂಬ ಇದು. ನಿಧಿ ಪತ್ತೆಯಾದ ಕುಟುಂಬದ ಮನಕಲಕುವ ಕಥೆಯಾಗಿದೆ. ಅರ್ಧ ಕೆಜಿ ಚಿನ್ನ ಸಿಕ್ಕಿದ್ರು ಕುಟುಂಬಕ್ಕೆ ಯಾವುದೇ ರೀತಿಯಾದಂತಹ ನೆಮ್ಮದಿ ಇಲ್ಲ. ತಾಯಿ ಕಸ್ತೂರಿ ರೀತಿ ಹಾಗೂ ಪ್ರಜ್ವಲ್ಗೆ ಆಸರೆ ಇಲ್ಲದಂತೆ ಆಗಿದೆ.
ಎಲ್ರಿಗೂ ನಮಸ್ಕಾರ. ನಾನು 11ನೇ ತಾರೀಕು ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಇರ್ತಕ್ಕಂಥ ಅವಶೇಷಗಳನ್ನು ಆಲ್ರೆಡಿ ಟ್ರೆಜರಿಗೆ ಸಬ್ಮಿಟ್ ಮಾಡಿದ್ದಾಗಿತ್ತು. ಕೇವಲ ಆ ಸೈಟು ನೋಡ್ಲಿಕ್ಕೆ ಹೋಗಿದ್ದು ನನ್ನ ಒಂದು ಉದ್ದೇಶ. ಸೊ ಆ ಸಂದರ್ಭದ ಒಳಗಡೆ ಅಲ್ಲಿ ಸಿಕ್ಕಂಥ ಎಲ್ಲ ಅವಶೇಷಗಳು ಏನದಾವು ಸುಮಾರು 100 ವರ್ಷಗಳ ಮೇಲ್ಪಟ್ಟದ್ದು. ಹೀಗಾಗಿ ಎಲ್ಲವೂ ಎಂಟಿಕ್ನೆ ಅಂತ ಹೇಳ್ಬೋದು.
ವಿಚಿತ್ರ.
ನಾವಂದ್ರೆ ನೀವು ಹೇಳಿದ್ ನಾನಾಗಿದ್ದು ನಾ ಮಾತಾಡಿದ ಹಂಗಾಗತ್ತೆ, ದಯವಿಟ್ಟು ಅಪಾರ್ಥ ಮಾಡ್ಕೊಬೇಡ್ರಿ. ಈ ಕರ್ನಾಟಕ ನಿಕ್ಷೇಪ ನಿಧಿಯ ಅಡಿಯಲ್ಲಿ 10 ರೂಪಾಯಿಗಿಂತ ಹೆಚ್ಚಿನ ಬೆಲೆ ಬಾಳುವ ಏನೇ ವಸ್ತು ಸಿಕ್ಕಿದೆ ಆದರೆ ಭೂಮಿಯ ಕೆಳಗಡೆ ಅದೆಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು ಸರ್. ದಯವಿಟ್ಟು ನಾನು ನಿನ್ನೆ ನನ್ನ ಪರಿಸ್ಥಿತಿ ಹೆಂಗಿತ್ತು ಗೊತ್ತಿಲ್ಲ ಸರ್ ನನಗೆ. ಒಂದು ಸುಮಾರು ದಿನದಿಂದ ಇವತ್ತು ಹೇಳೋದು ಸತ್ಯ ಸರ್. ಎಲ್ಲದಕ್ಕ ಸಹಯೋಗದೊಂದಿಗೆ ಈ ಕಾರ್ಯ ಆಗಿದೆ. ಯಾರ ಒತ್ತಡದ ಮೂಲಕ ದಯವಿಟ್ಟು ಅದನ್ನ ಅಪಾರ್ಥ ಭಾವಿಸ್ಕೊಳ್ಬೇಡ. ನಿನ್ನೆ ನನ್ನ ಜೊತೆ ಅನಿರುದ್ಧ ದೇಸಾಯಿ ಅವರಿದ್ದಾರೆ, ಕುಲಕರ್ಣಿ ಅವರಿದ್ದರು.
ಹಿಂಗೆ ಉತ್ತರ ಕೊಡ್ತಿದ್ದೀರ ಅಂತ. ಅವಾಗ ಅವರು ನನಗೆ ಹೇಳಿದ್ರು, ಸರ್ ಸ್ಲಿಪ್ ಆಫ್ the ಟಂಗಿಂದ ಹೇಳ್ಬಿಟ್ಟಿದ್ದೀನಿ, ನನಗೆ ಯಾಕೆ ಹಿಂಗೆ ಬಂತು ನನ್ನ ತಲೆಯಲ್ಲಿ ಗೊತ್ತಿಲ್ಲ, ಅದು ತಾಮ್ರದ ಚಂಬಲ್ಲಿ ಇಷ್ಟಿದೆ ಅಂತ ನನಗೆ ಅವರು ಕ್ಲಿಯರಾಗಿ ಹೇಳಿದ್ರು. ಮತ್ತು it is age old, ಇದು 100 ವರ್ಷಕ್ಕಿಂತ ಹೆಚ್ಚಿಂದಿದ್ದು, it is ಆ್ಯಂಟಿಕ್ಕೆ, ಇದು ಯಾರ್ದು ರೀಸೆಂಟ್ ಫ್ಯಾಮಿಲಿ ಅವ್ರದ್ದಲ್ಲ, ಇದು ಲಾಂಛನಗಳದ್ರ ಮೇಲಿಲ್ಲ, ಬಟ್ ಗೋಲ್ಡ್ ಏನು ಆರ್ನಮೆಂಟ್ ಸಿಕ್ಕಿದ್ದಾವೆ ಅವು ನೂರಾರು ವರ್ಷ ಹಳೆವು, ಹಾಗಾಗಿ that is ನಿಧಿ. ಲಾಂಛನ ಗಿಂಛನ ಎಲ್ಲ ಇತ್ತು ಅಂದರೆ ಯಾರಿಗೆ ಸೇರಿದ್ದು, ಯಾವ ಕಾಲಕ್ಕೆ ಸೇರಿದ್ದು ಅಂತ ನೇರವಾಗಿ ಹೇಳೋಕ್ಕೆ ಅವಕಾಶವಾಗುವಂಥ ಗುರುತುಗಳದು. ಇದು ಎಲ್ಲ ಒಡವೆಗಳು. ಒಡವೆಗಳು ನೋಡಿದ ತಕ್ಷಣ ಅನಿಸುತ್ತೆ ಇದು ಯಾರ್ದೋ ಒಡವೆ ಇರ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಆ ಒಡವೆಯ ರೀತಿ ಮತ್ತು ಸ್ಟೈಲ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಏನು ಇದೆ ಅಕ್ಕಸಾಲಿಗನ ಕೈ ಚಳಕ, ಇದು it is more than 100 years old. ಆ ಕಾಲಘಟ್ಟಕ್ಕೆ ಸೇರಿದಂಥ ಒಡವೆಗಳವು. ಸೊ ಹಾಗಾಗಿ ಈಗ ಅವ್ರಿಗೆ ನಿಖರತೆ ಬಂದಿದೆ. ಅವ್ರು ನೆನ್ನೆನೇ ಹೇಳಿದ್ರು ನನಗೆ, ಇಲ್ಲ ಸರ್ ಅದು ಯಾಕೆ ಹಂಗಾಯ್ತು ನಂಗೆ ಗೊತ್ತಿಲ್ಲ, ನಾನು ಬೆಳಿಗ್ಗೆ ಬಂದು ತಮ್ಮ ಆಫೀಸಲ್ಲಿ ಎಲ್ರಿಗೂ ಹೇಳ್ತೀನಿ ಸರ್ ಅಂತ ಹೇಳಿದ್ರು. ಸೊ ಮಧ್ಯಾಹ್ನ ಅವ್ರು ಬಂದರು, ನಾನು ಅಲ್ಲಿ ಬಂದಾಗ ಅವ್ರು ಇಲ್ಲಿ ಬಂದಿದ್ರು. ನಾನು ಅದಕ್ಕೆ ನಿಮ್ಗೆ 4 ಗಂಟೆ ಹೊತ್ತಿಗೆ ಬರ್ತೀವಪ್ಪ ಇಲ್ಲಿಗೆ ಅಂತ ಹೇಳಿದ್ದೆ. ಈಗ ಅವ್ರು ಅದನ್ನೇ ಹೇಳ್ತಿದ್ದಾರೆ. ಆ್ಯಂಡ್ ನಮ್ಮ
ಗದಗದ lakkundi ಗ್ರಾಮದಲ್ಲಿ ಸಿಕ್ಕಿರುವಂತಹ ನಿಧಿ ಪ್ರಕರಣ ಏನಿದೆ, ಇದೀಗ ಯೂಟರ್ನ್ ಹೊಡೆದಂತಹ ಅಧಿಕಾರಿಗಳು ಜಾಗವನ್ನ ವಶಪಡಿಸಿಕೊಳ್ಳುವಂತಹ ಅನಿವಾರ್ಯ ಆದ್ರೆ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಇನ್ನು ಅನಿವಾರ್ಯ ಬಂದ್ರೆ ಪರ್ಯಾಯ ವ್ಯವಸ್ಥೆ ಕೂಡ ಹಾಗೆ ಆಗುತ್ತೆ. ಪರ್ಯಾಯ ವ್ಯವಸ್ಥೆ ಬಗ್ಗೆ gadag DC Sridhar ಅವರು ಕೂಡ ಮಾತನಾಡ್ತಾ ಇದ್ರು. ಅವರ ಒಂದು ಸತ್ಯವಂತಿಕೆಗೆ ಬೇರೆ ರೀತಿ ಪರಿಹಾರವನ್ನು ಕೊಡ್ತೀವಿ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರ ಗಮನಕ್ಕೆ ತಂದು ನಾವು ವಾರದಲ್ಲಿ ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂತಹ ಮಾತನ್ನು ಕೂಡ ಮಾತನಾಡಿದ್ದಾರೆ.